ಮುಂದಿನ 40 ದಿನಗಳು ಕೊಡಗಿನ ಎಲ್ಲ ಅಧಿಕಾರಿಗಳಿಗೆ ರಜೆ ಇಲ್ಲ ಎಂದು ಭೋಸರಾಜ್ ಖಡಕ್ ಸೂಚನೆ ನೀಡಿದ್ದಾರೆ. ಕೊಡಗು ಜಿಲ್ಲೆಯಲ್ಲಿ ಮಳೆ ಹೆಚ್ಚಾಗಿದ್ದು ಅನಾಹುತಗಳು ಸಂಭವಿಸಿದೆ. ಈ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಯಾವುದೇ ಅಧಿಕಾರಿಗಳು ಕೇಂದ್ರ ಸ್ಥಾನ ಬಿಟ್ಟು ಹೋಗಬಾರದು. ಮಳೆಗಾಲ ಎದುರಿಸಲು ಅಧಿಕಾರಿಗಳು ಸರ್ವ ಸನ್ನದ್ಧರಾಗಿರಬೇಕು. ಜೊತೆಗೆ 40 ದಿನ ಯಾವುದೇ ಅಧಿಕಾರಿಗಳು ರಜೆ ಇಲ್ಲ ಎಂದು ಖಡಕ್ ಸೂಚನೆ ನೀಡಿದ್ದಾರೆ. ನಿಯಮವನ್ನ ಚಾಚು ತಪ್ಪದೆ ಪಾಲಿಸುವಂತೆ ಸೂಚಿಸಿದ್ದಾರೆ. 10 ದಿನಗಳ ಒಳಗೆ ಹಾಸ್ಟೆಲ್, ಶಾಲಾ ಕಟ್ಟಡದ ಪರಿಸ್ಥಿತಿ ಪರಿಶೀಲಿಸಿ ವರದಿ ನೀಡಬೇಕು ಎಂದು ಎಲ್ಲ ಅಧಿಕಾರಿಗಳಿಗೆ ಕೊಡಗು ಉಸ್ತುವಾರಿ ಸಚಿವ ಭೋಸರಾಜ್ ಖಡಕ್ ಸೂಚನೆ ನೀಡಿದ್ದಾರೆ.
ನಿನ್ನೆ ತೂಗುಸೇತುವೆ ಕಣಿವೆ ಗ್ರಾಮದಲ್ಲಿ, ಕುಶಾಲನಗರ ಪಕ್ಕದಲ್ಲಿ ತೂಗು ಸೇತುವೆ.
ನೋಡಿದ್ವಲ್ಲ ಬ್ರಿಡ್ಜಿದ್ದು, ಅದಕ್ಕೆ ಅದನ್ನು ಮಾತಾಡಿ ಈಗ ನಾವು PWD ಇಲಾಖೆಯಿಂದ ಅದನ್ನು ಸರಿಪಡಿಸಿ ಅಲ್ಲೆಲ್ಲ ಇರ್ತಕ್ಕಂಥ ಪರಿಸರವಾದಿಗಳು ಅವರೆಲ್ಲ ಭೇಟಿಯಾಗಿದ್ದರು. ಅದನ್ನು ಆ ರೀತಿ ಉಳಿಸ್ಬೇಕು ಜನರು ನಡಲಿಕ್ಕೆ ಅಂತಂತ ಹೇಳಿದ್ದಾರೆ. ಅದನ್ನು ತಕ್ಷಣ ಒಂದು PWD ಇಲಾಖೆ ಜೊತೆಯಲ್ಲಿ ಮಾತಾಡಿ ಭದ್ರವಾಗಿದೆ ಬ್ರಿಡ್ಜಿ, ಅದನ್ನು ಸರಿಪಡಿಸ್ತಕ್ಕಂಥ ಒಂದು ಪ್ರಶ್ನೆ ಮಾಡ್ತೀವಿ ನಾವು. ಈಗಾಗಲೇ ನಿನ್ನೆ ಫ್ಲಡ್ ಮೀಟಿಂಗ್ ಮಾಡಿದ್ವಿ, ಈಗ KDP meeting ಮಾಡ್ತಾಯಿದ್ವಿ. ಶಾಸಕರಿಬ್ಬರು ಇದ್ದಾರೆ. ಈಗಾಗಲೇ ಅವರೆಲ್ಲ ಅವರವರ ಇಲಾಖೆ ಕ್ಷೇತ್ರಗಳಲ್ಲಿ ಸಾಕಷ್ಟು ಇರ್ತಕ್ಕಂಥ ಪರಿಸ್ಥಿತಿನೆಲ್ಲ ನಿಭಾಯಿಸಲಿಕ್ಕೆ ಆಗಿದ್ದಾರೆ. ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳ ಹತ್ರ 37 ಕೋಟಿ ರೂಪಾಯಿ ಇವತ್ತು ಅವರ ಅಕೌಂಟ್ನಲ್ಲಿದೆ. ಅಲ್ಲಿ ತಹಸೀಲ್ದಾರ್ಸ್ ಇದರಲ್ಲಿ ಸಹಿತ 3.5 ಕೋಟಿ ಇದೆ. ಒಟ್ಟಾರೆ 40 ಕೋಟಿ ರೂಪಾಯಿ ಇಲ್ಲಿ ಏನೇ ಪರಿಸ್ಥಿತಿ ಬಂದರೂ ನಿಭಾಯಿಸಲಿಕ್ಕಿದೆ. ಮತ್ತು ಎಷ್ಟೇ ಬೇಕಾದ್ರೂ ಸರ್ಕಾರದಿಂದ ರಿಲೀಸ್ ಮಾಡಲಿಕ್ಕೆ ಈಗಾಗಲೇ ಮುಖ್ಯಮಂತ್ರಿಗಳು ಆರ್ಥಿಕ ಇಲಾಖೆಗೆ ಕಟ್ಟುನಿಟ್ಟಾದಂಥ ಆದೇಶ ಕೊಟ್ಟಿದ್ದಾರೆ. ಹಾಗಾಗಿ ಹಣದ ಕೊರತೆ ಪ್ರಶ್ನೆ ಇಲ್ಲ. ಅಧಿಕಾರಿಗಳು ಚುರುಕಾಗಿ ಕೆಲಸ ಮಾಡಬೇಕಂತ ಮಾತನ್ನು ನಿನ್ನೆ ಕಟ್ಟುನಿಟ್ಟಾಗಿ ನಾವು ಆದೇಶ ಕೊಟ್ಟಿದ್ದೀವಿ. ಇವತ್ತು KDP ಮೀಟಿಂಗಲ್ಲಿ ಸಹಿತ ಶಾಸಕರು ಇಬ್ಬರು ಇರ್ತಾರೆ. ನಾವು ಕೂಡಿ ಯಾವ ರೀತಿಯಾಗಿ ಏನೇನು ಸಮಸ್ಯೆಗಳನ್ನ ಬಗೆಹರಿಸಿ ತಕ್ಷಣ ಕ್ರಮ ತೆಗೆದುಕೊಳ್ಬೇಕು. ಮತ್ತು ಮುಂದೆ ಬರುವಂಥ 40 ದಿನಗಳು ಭಾಳ ಪ್ರಿಕಾಷನರಿ ಮೆಷರ್ಸ್ ತೊಗೋಬೇಕು. ಯಾರು ಹೆಡ್ ಕ್ವಾರ್ಟರ್ಸ್ ಬಿಡಬಾರ್ದು, ಅವರವ್ರ ಇಲಾಖೆ ಕೆಲಸಗಳು ಮಾಡಬೇಕು. ಅದ್ರ ಜೊತೆಯಲ್ಲಿ ಬರುವಂಥ 10 ಡೇಸ್ ಒಳಗೆ ಟೈಮ್ ಕೊಟ್ಟಿವಿ, ನೆಕ್ಸ್ಟ್ ಮಂತ್ 6th 7thವರೆಗೂ ಎಲ್ಲ ಅಧಿಕಾರಿಗಳು including CO, AC, tahsildars and EOs plus ಅವ್ರ ಇಲಾಖೆಗೆ ಸೇರ್ತಕ್ಕಂಥ ಹಾಸ್ಟೆಲ್ಸು, ಸ್ಕೂಲ್ ಬಿಲ್ಡಿಂಗ್ಸು ಮತ್ತು ಇರ್ತಕ್ಕಂಥ ಮೈನಾರಿಟಿ ಇರಲಿ, ಬ್ಯಾಕ್ವರ್ಡ್ ಕ್ಲಾಸ್ ಇರಲಿ, ರೆಸಿಡೆನ್ಸಿ ಸ್ಕೂಲಲ್ಲಿ ವಿಸಿಟ್ ಮಾಡಿ ಒಂದು ರಿಪೋರ್ಟ್ ಅಂಡರ್ಟೇಕಿಂಗ್ ಲೆಟರ್ ಬಂದು ಡಿಪ್ಯೂಟಿ ಕಮಿಷನರ್ ಮುಟ್ಟಿಸ್ಬೇಕು. ಅದ್ರ ಪರಿಸ್ಥಿತಿ ಏನಿದೆ, ಯಾವುದೇ ರೀತಿಯ ತೊಂದರೆಗಳಿದೆ ತಕ್ಷಣ ಅದನ್ನು ರಿಪೇರಿ ಮಾಡಿಸ್ಬೇಕು. ಇಲ್ಲ ಅಂತ ಸರಿಯಾಗಿತ್ತಂದರೆ ಸರಿಯಾಗಿದೆ ಅಂತೇಳಿ ಅವರು ಅಂಡರ್ಟೇಕಿಂಗ್ ಕೊಡಬೇಕು. ಜವಾಬ್ದಾರಿ ನಿಮ್ಮ ಮೇಲೆ ಇರ್ತಂಥ ಮಾತನ್ನು ಅವ್ರಿಗೆ ಹೇಳಿದ್ದೀವಿ. ಹಾಗಾಗಿ ಬರುವಂಥ ಒಂದು 30 to 40 days ನಮಗೆ ಭಾಳ ಇಂಪಾರ್ಟೆಂಟ್ ಅಂತ ಪ್ರಿಕಾಷನರಿ ಮೆಷರ್ಸ್ ತೊಗೊಳ್ಳಿಕ್ಕೆ ಅಡ್ಮಿನಿಸ್ಟ್ರೇಷನ್ ಗೇರಪ್ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾಯಿದ್ವಿ.